ಇದ್ಯಾವ ಕತೆ ಇದು?
ಹರೀಶ್ ಸರ್, ನಮ್ಗೆ ಯಾವ ಸಂಡೇ ಮಂಡೇ ಹರೀಶ್ ಸರ್?
ವೀಕೆಂಡು ಎಲ್ಲೋ ಕರ್ಕೊಂಡು ಹೋಗ್ಬೇಕು, ಫಿಲಮ್ ಕರ್ಕೊಂಡು ಹೋಗ್ಬೇಕು, ಅಲ್ಲ ಔಟ್ಡೋರ್ ಹೋಗ್ಬೇಕು, ಒಂದೆಲ್ಲೋ ರೆಸಾರ್ಟ್ ಕರ್ಕೊಂಡು ಹೋಗ್ಬೇಕು, ಅಲ್ಲೆಲ್ಲೋ ಒಂದು ಊಟ ಕರ್ಕೊಂಡು ಹೋಗ್ಬೇಕು.
ನಮ್ಗೆ ಸಿನಿಮಾ ಸಿನಿಮಾದವ್ರಿಗೆ ಯಾವ ವೀಕೆಂಡ್? ನಮ್ ಕೆಲಸ ಏನೋ. ನನ್ ಇವರು ಆ ಥರದ ವ್ಯಕ್ತಿ ಅಲ್ಲ, ಅಥವಾ ಜಾಸ್ತಿ ಆ ಥರದ್ದಲ್ಲ. ನನಗಂತೂ ತುಂಬಾ ಕಮ್ಮಿ.
So no demand,
ಇಲ್ಲ, ಸೀಸಸ್ ಅದೊಂದು ವಿಷಯದಲ್ಲಿ ಝೀರೋ ಡಿಮ್ಯಾಂಡ್ಸ್.
blessed.
ನಾನೇ ನಾನೇ ಹೇಳ್ತಿರ್ತೀನಿ, ಇನ್ನೊಂದು ಈ ಥರ ಪ್ಲಾನ್ ಮಾಡೋಣ, ಇಲ್ಲ ಡಿನ್ನರ್ಗೆ ಹೋಗೋಣ ಅಥವಾ ಏನೋ ಹಿಂಗೆ ಹೋಗೋಣ ಬಾ ಅಂತ ಹೇಳ್ತಾ ಇರ್ತೀನಿ.
ಇವರೇ ಪ್ಲಾನ್ ಮಾಡ್ತಾರೆ.
ಅದು ನನ್ನ ಒಂದು ಐದು ಸತಿ ಹೇಳಿದ್ರೆ ಅದ್ರ ಯಾವ್ದೋ ಒಂದು ಎರಡು ಸತಿ ಹೋಗಿರ್ತೀವಿ ಅಷ್ಟೇ. ಬೇಡ, ಇಲ್ಲೇ ಮನೇಲೆ ತಿನ್ನೋಣಲ್ಲ, ಇಲ್ಲ ಅಮ್ಮ ಇರ್ತಾರಲ್ಲ, ಇಲ್ಲೇ ಹಿಂಗೆ ಮಾಡ್ಬಿಡೋಣ, ಅಥವಾ ಇಲ್ಲೇ ನಾನೇನೋ ಮಾಡ್ಕೊಡ್ತೀನಿ ನಿಮಗೆ ಹಂಗೆ. ಓಕೆ.
ಬಟ್ ಟೆಲ್ ಮೀ, ಲೈಫಲ್ಲಿ ನಾವು ಫುಡ್ಗೆ ಇಷ್ಟಂದ್ರೆ ಇಂಪಾರ್ಟೆನ್ಸ್ ಕೊಡ್ತೀವಿ, ಇಷ್ಟೆಲ್ಲ ಫುಡ್ ತಿಂತೀವಿ, ಎಲ್ಲ ಮಾಡ್ತೀವಿ. ಜನರು ಹಾಗೆ ಇದ್ದಾರಾ ಫುಡ್ ಬಗ್ಗೆ ಅನ್ಸುತ್ತಾ? ಅಂದರೆ ಫುಡ್ ವೇಸ್ಟ್ ಮಾಡೋ ವಿಚಾರವಾಗಿ, ಇಷ್ಟಪಟ್ಟು ಫುಡ್ ಮಾತ್ರ ಅಷ್ಟೇ ತಿನ್ನೋ ವಿಚಾರವಾಗಿ ಕನ್ಸರ್ನ್ ಎಲ್ಲರೂ ರೈಸ್ ಆಗಿದೆಯಾ ಯಾವಾಗ್ಲಾರು?
ಅಂದರೆ ಹರೀಶ್ ಸರ್, ನಾನು ಹೇಳೋದು, ನಿಮ್ಮ ಹತ್ರ ಒಂದು ವಸ್ತು ಇಲ್ಲ ಅಂದಾಗ ಮಾತ್ರನೇ ಆ ವಸ್ತು ಬೆಲೆ ಗೊತ್ತಾಗೋದು ನಿಮಗೆ. ಯಾವಾಗಲೂ ಯಾವುದೇ ವಸ್ತು ಆಗಿರಲಿ ಅದು ಯಾವಾಗಲೂ ನಿಮ್ಮ ಹತ್ರ ಇದೆ ಅಂತಂದಾಗ ಅದೆಷ್ಟೇ ಪ್ರೆಷಿಯಸ್, ಅದೆಷ್ಟೇ ಕಾಸ್ಟ್ಲಿ ಇದ್ರೂ ಅದ್ರ ಮೇಲೆ ನಿಮಗೆ ವ್ಯಾಲ್ಯೂ ಇರಲ್ಲ.
ಯಾವತ್ತೋ ಒಂದಿನ ಅಲ್ಲಿ ಕಾಣ್ತಿರೋ ತಿನ್ಬೇಕು ಅನ್ಸಿದೆ, ಆದರೆ ತಿಂದೆ ವಾಪಸ್ ಬಂದಿದ್ದು ಉಂಟಲ್ಲ ಆ ದಿನ.
ಅದೇ ಹೇಳ್ತಾ ಇದ್ದಿಲ್ಲ ನಿಮಗೆ. ಫಾರ್ ಅನ್ ಎಕ್ಸಾಂಪಲ್, ನಾನು I think ಅವಾಗ ತಾನೇ ಕಾಲೇಜನ್ನು ಮುಗಿಸಿದ್ದ ಟೈಮ್ಗಳಲ್ಲಿ ಫಸ್ಟ್ ಟೈಮ್ ಈ ಎಂಪೈರ್ ಹೋಟ್ಲು ಶಿವಾಜಿನಗರದಲ್ಲಿ ಫಸ್ಟ್ ಓಪನ್ ಮಾಡಿದ್ದು.
ಹೌದು ಹೌದು ಕರೆಕ್ಟ್.
ಇವತ್ತಿಗೆಲ್ಲ ಅದು ಕಾಮನ್, ಗ್ರಿಲ್ಡ್ ಚಿಕನ್ ಎಲ್ಲ ಕಡೆ ಡಯಟ್ ಫುಡ್ ಥರ ಬಂದ್ಬಿಟ್ಟಿದೆ. ಅವತ್ತಿಗೆ ತುಂಬ ಹೊಸದು, new thing that is. First time someone ಒಂದು ಫುಲ್ ಚಿಕನ್ ಹಿಂಗೆ ಹಾಕಿ ಅದು ತಿರುಗಿಸ್ತಾ ಇದ್ರು, ಈ ಥರದೊಂದು ಐಟಮ್ ಬಂದಿದೆಯಲ್ಲ ಇಲ್ಲಿ ಅಂತ. ಅದ್ರ ಮೇಲೆ ಬೋರ್ಡ್ ಬೇರೆ ಹಾಕಿರ್ತಾನೆ ನಾನು, ಹಂಡ್ರೆಡ್ ಆ್ಯಂಡ್ ಟೆನ್ ರುಪೀಸ್ ಅಂತ ಅಂದ್ಬಿಟ್ಟು. ನೂರ ಹತ್ತು ರೂಪಾಯಿ ಇದೇನಪ್ಪ ಹಿಂಗೆ ಅಂತಂದ್ಬಿಟ್ಟು just to go and have that. ನಾನು I am not working also ಆ ಟೈಮಲ್ಲಿ. ಅದನ್ನು ಹೊಂಚೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದು ನನಗೆ ಗೊತ್ತು. ಐ ನಾನು ಎಲ್ಲ ಅದೇನೋ ಕ್ರಿಕೆಟ್ ಮ್ಯಾಚು, ಬೆಟ್ಟಿಂಗ್ ಮ್ಯಾಚಸ್ ಆಡ್ಕೊಂಡು, ಅಲ್ಲೇನೋ ಮಾಡ್ಕೊಂಡು, ಇನ್ನೇನೋ ಮಾಡ್ಕೊಂಡು ಎಲ್ಲ ಹೊಂಚಿ ನೂರ ಹತ್ತು ರೂಪಾಯಿ ಆವತ್ತಿನ time.
ನೂರ ಹತ್ತು ರೂಪಾಯಿ ಹೊಂಚಕ್ಕೆ.
I am talking about two thousand three four ಇರ್ಬೋದು. ಹೋಗಿ ಅದೊಂದು ಒಂದು ತಿಂದಾಗ ಅದಕ್ಕೊಂದು ಸಮಾಧಾನ, ಅಬ್ಬಾ ಕೊನೆಗೆ ತಿನ್ನಲ್ಲ ತಿಂದಿ. ಅದಕ್ಕೆ ಒಂದು ಫಿಫ್ಟೀನ್ ಡೇಸು ಟ್ವೆಂಟಿ ಡೇಸು ನಾನು ಸುಧೀರ್ ಮಗ ಪ್ಲಸ್ ಇದ್ರು ಕೂಡ ಅದು ಒಂದ್ಸದಕ್ಕೆ ನಾನು, ಯಾಕಂದ್ರೆ ನನ್ನ ತಾಯಿನೂ ಡ್ರಾಮಾ ಕಂಪ್ನಿ ಕಷ್ಟಪಡ್ತಾರೆ, ನಮ್ಮ ಅಣ್ಣನೂ ಅಲ್ಲೇ ಇದ್ದಾನೆ, ಇನ್ನು ನಮ್ಮ ಅಣ್ಣಗೂ ಇನ್ನು ಮದುವೆ ಆಗಿರಲಿಲ್ಲ ಅವಾಗ. ನಾನು ಯಾರ ಹತ್ರ ಕೇಳ್ತಿರ್ಲಿಲ್ಲ. ಒಂದು ಅದೊಂದು ನನಗೆ ಕೊಡೋಕ್ಕಾಗ್ತಿಲ್ಲ ಮನೆಗೆ ದುಡ್ಡು ಅಂದಾಗ ನಾನು ಕೇಳಲೂಬಾರ್ದು ಅನ್ನೋ ನನ್ನ ಕಾನ್ಸೆಪ್ಟ್ ಇತ್ತು ಅವಾಗ, not working ಅಂತ. ಸೊ ಹಾಗೇನೋ ಈ ಥರದ್ದು ಮಾಡ್ಕೊಂಡು ಹೋಗಿ ಅದನ್ನ ಜ್ಞಾಪಕ ಇದೆ. ಸೊ ಆ್ಯಂಡ್ ಆ್ಯಂಡ್ ನಮ್ಮ ತಂದೆನೂ ಅಷ್ಟೇ, ನಮ್ಮ ತಂದೆ ಇದ್ದಾಗಿಂದನೂ ತುಂಬ ಊಟಕ್ಕೆ ಬೆಲೆ ಕೊಡೋರು. ನನಗೆ ಯಾವತ್ತೂ ಅವ್ರು ಒಂದು ದಿವಸ ಗದರ್ಸೋರಲ್ಲ, ಒಂದು ದಿವಸ ಹೊಡೆದವರಲ್ಲ, ಏನಿಲ್ಲ. The only time he shouted at me was ನಾನು ಊಟ ಬಿಟ್ಟು ಹೋಗಿದ್ದೆ ಅರ್ಧಕ್ಕೆ.
ಅದಕ್ಕೊಂದ್ಸತಿ ಕೋಪ ಮಾಡ್ಕೊಂಡು ಬೈದಿರು ನನಗೆ, ನೀನು ಅನ್ನ ಬಿಟ್ಟು ಹೋಗ್ತೀಯ ನೀನು, ಹಿಂಗೆ ಮರ್ಯಾದೆ ತೋರ್ಸಲ್ವಾ ಅದಕ್ಕೆ ಅಂತ ಅಂದ್ಬಿಟ್ಟು. ಅದಾದ್ಮೇಲೆ ಇವತ್ತಿನವರೆಗೂ ನಾನು ತಟ್ಟೆಲ್ಲ ಅನ್ನ ಬಿಡಲ್ಲ. What ಕಮ್ಮೆ ಏನು ನನಗೆ ಎಷ್ಟು ಬೇಕು ಹಾಕೋತೀನೋ, ಎಷ್ಟಾಗುತ್ತೋ ಅಷ್ಟು ತಿಂತೀನಿ.
never leave. ಏನು ತರಿಸಿ ತಿಂದೆ ಹೋಗ್ತೀವಿ.
ತಟ್ಟೆಲ್ಲ ಅನ್ನ ಬಿಡಲ್ಲ ನಾನು. ಅದೊಂದು. So when you know the value of something ಅಲ್ಲ, ಅದನ್ನು ರೆಸ್ಪೆಕ್ಟ್ ಮಾಡ್ತೀರ ನೀವು.
ಆಲ್ಸೋ ಅವ್ರು ಕಮೆಂಟ್ ಮಾಡಲ್ಲ <clears throat> food ಮೇಲೆ. He never comments on food. ಓಯ್ ಚೆನ್ನಾಗಿಲ್ಲ ಇದು ಅದು, never comments on food.
Sir, ಅದು ಇವತ್ತೆಲ್ಲ ಬದುಕ್ತಾ ಇರೋದು ಅದಕ್ಕೋಸ್ಕರ. ಒಂದು ಬಂಡಲ್ ದುಡ್ಡು ಹಿಂಗೆ ಇಟ್ಕೊಂಡು ಕೂತ್ಕೊಂಡ್ರೆ ಹನ್ನೆರಡು ಅವರ್ ನೀವೇನು ತಿಂದಿಲ್ಲ ಅಂದ್ರೆ ತಿಂತೀರಾ ನೋಟ್ನ? ತಿನ್ನಕ್ಕಾಗ್ತಾ ಎರಡು ನೋಟ್ ತಿಂತೀರಾ?
ಅವ್ರ ಸಿನಿಮಾ ಶೂಟಿಂಗ್ ಸೆಟ್ಗೆ ಹೋಗ್ಬೇಕು, ಮಸ್ತ್ ಇರುತ್ತೆ ಊಟ. ಹಾಂ, ನಂಗೆ ಇಷ್ಟ, ಅದಕ್ಕೆ ಕರೆಕ್ಟಾಗಿ ಹೋಗ್ತೀನಿ, ಒಂದು ಒಂದುವರೆಗೆ ಹೋಗೋದು ಮೀಟ್ ಮಾಡೋಕ್ಕೆ.
ಆ್ಯಂಡ್ ಅದು ಅದು ಲಕ್ಕಿಲಿ ಏನು ಅಂತಂದ್ರೆ, ನಾನು ಮಾಡಿದಂಥ ಅಷ್ಟು ಸಿನಿಮಾಗಳು ದರ್ಶನ್ ಸರ್ ಸಿನಿಮಾಗಳು. ಆ್ಯಂಡ್ ಇನ್ನು ಅವರು ಗೊತ್ತಿಲ್ಲ, ಫುಡ್ ಅಂತಂದ್ರೆ ಅದೊಂದು ಫೀಸ್ಟ್ ಫೀಸ್ಟ್ ಇದ್ದಂಗೆ ಮಾಡಿರ್ತಾರೆ.
Oh feast ಅದು.
ಸಮಥಿಂಗ್ ಸ್ಪೆಷಲ್ ಸೋನಲ್ಲು ಇದಿಲ್ದೇ ಬದುಕದೇ ಇಲ್ಲ.
ಶವರ್ ಹೌದಾ? You like
ಇದು ಯಾರು ನಾಗರ್ಬಾವಿ ಸೈಡ್ ಹೇಳಿರ್ತಾರೆ ಅವಾಗ. I have
ಇವ್ ನನಗೆ ಇಷ್ಟೆಲ್ಲ ಗೊತ್ತಿಲ್ಲ ನಿಜ ಹರೀಶ್ ಸರ್.
ಸಮಥಿಂಗ್ ಸೋನಲ್ ಇದಿಲ್ದೆ ಬದುಕಕ್ಕೆ ಸಾಧ್ಯನೇ ಇಲ್ಲ.
ಇಲ್ಲ this Sharma okay ಅಷ್ಟೇನಿಲ್ಲ.
ಹಾ,
ಬಟ್ ಯಾರು ಹೇಳಿದ ನನ್ನ ಎಷ್ಟು take shawarma lot in Nagarbhavi?
Bharati
ಅಲ್ಲ, ಅದು ನಿಜಾನ ಸುಳ್ಳ?
ಇದಲ್ಲ,
ಮತ್ತೆ
this I take I I used to buy, but ಬದುಕಕ್ಕೆ ಆಗಲ್ಲ ಅಂತ ಇಲ್ಲ.
ಹ್ಮ್
ಅಂದ್ರೆ ಅಷ್ಟಂದ್ರೆ that like I am not a saying that ಬದುಕಲ್ಲ ಅಂತ.
ಅಂದ್ರೆ ಇಷ್ಟ ಅಂತ.
ಅಂದ್ರೆ if you give an opportunity Guru shawarma ಬೇಕು.
I love it.
You know what Tarun, ನಿಮ್ಗೆ ಗೊತ್ತಿಲ್ಲ ನಾನು ಹೇಳ್ತೀನಿ, ಬರೀ ಶವರ್ಮಾ ಅಷ್ಟೇ ಸಾಲಲ್ಲ, ಇನ್ನೊಂದು ಡ್ರಿಂಕ್ ಬರುತ್ತೆ ಈಗ.
Coca
ಓ, ಅದು ಗೊತ್ತು ಬಾ,
ಅದು I will agree, this I will agree with you.
ಹಾಂ,
ಅದು ಒಂಥರ ಬ್ರ್ಯಾಂಡ್ ಅಂಬಾಸಿಡರ್ ಇದ್ದಂಗೆ ಅದಕ್ಕೆ.
See, ಕೋಕಾಗೆ ಬ್ರ್ಯಾಂಡ್ ಅಂಬಾಸಿಡರ್ ಇದು ಯಾರು ಬಂಗಾರ ಯಾರೋ ಹೇಳಿದ್ದಾರೆ.
ನಾನು ಕುಡಿಯೋ thank you.
He doesn't drink. Cheers ಮಾಡಕ್ಕೆ ಇಟ್ಲಿ ನಾನು ಕುಡಿತೀನಿ.
ಬೇಡ, Cheers.
This is ಬರೀ ಕೋಕ್ ಅಲ್ಲ, ಟ್ವಿಸ್ಟ್ ಇದೆ.
Diet Coke.
Diet Coke
ಹಾಂ, ಅಲ್ಲ ಅದೇನೆ. ಅಯ್ಯಪ್ಪ, ಅವ್ ಅವ್ರ ಅಮ್ಮನೇ ನನಗೆ ಇವ್ರ ಬಗ್ಗೆ ಒಂದು ಕಂಪ್ಲೇಂಟು ಒಂದು ಇನ್ನೊಂದು ಏನು ಹೇಳಿಲ್ಲ, ಒಂದೇ ಒಂದು ಹೇಳಿದ್ದು, ಅವಳು ಕೋಕ್ ಕುಡಿಯೋದೊಂದು ಬಿಡಿಸು ಅಂತ.
ಏನಂತ ಎಂತ ನೀವು ಅಷ್ಟೊಂದು ಅಡಿಕ್ಟ್ ಆಗಿರೋದು?
ನಂಗೆ
ಇಲ್ಲ, ಅಡಿಕ್ಷನ್ ಥರ ಏನಿಲ್ಲ. When she is having food she likes with
ಅಲ್ಲ ಅಷ್ಟು. ಹ್ಞೂ ಹಾಂ,
ನಂಗೆ ಇಷ್ಟ.
Coke.
I love Coke, ನಂಗೆ ಡಯಟ್ ಕೋಕ್.
I love it. But ನಿಮ್ಗೆ ಯಾರು ಹೇಳಿದ್ದು ಅಂತ?
ತರುಣ್ ಗೊತ್ತಿಲ್ಲದೆ ಅದನ್ನ ನಾವು ಅದನ್ನ ಕಂಡುಹಿಡಿತೀವಿ ಅಂದ್ರೆ ಪರವಾಗಿಲ್ಲ ಅಲ್ಲ ನಾವು
ಹಾ, ನನಗೆ ಗೊತ್ತಿಲ್ದ್ರೆ ನನಗೆ ಹೇಳಕ್ಕಾಗತ್ತ ಅವ್ರಿಗೆ?
ಸಾಧ್ಯನೇ. ಹಸಿ ಎಷ್ಟೊಂದು ತರುಣ್ ಗೊತ್ತೇ ಇಲ್ಲ, ಇವಾಗ ಇವಾಗ ಸರ್ಪ್ರೈಸ್ಡ್, ಚಾನ್ಸೇ ಇಲ್ಲ.
ಶವರ್ಮದೆಲ್ಲ ಗೊತ್ತಿಲ್ಲ ನನಗೆ.
ನಾನು ಮ್ಯಾಚ್ ಫಿಕ್ಸಿಂಗ್ ಮಾಡೋದೇ ಇಲ್ಲ.
ನೀನು ಸ್ಟ್ರೀಟ್ ಫುಡ್ ನಾನು ಎಲ್ಲಿ ತಿಂದಿದ್ದೆ?
ಆಕ್ಚುಲಿ
ಸ್ಟ್ರೀಟ್ ಫುಡ್ ಅಂತ ನಾವು ಯಾವತ್ತೂ ತಿಂದಿಲ್ಲ ನಿನ್ ಜೊತೆ ನಾನು ನೀನು.
ಹಾ, ನಾವ್ ನಾವಿಬ್ರು ಹೋಗಿಲ್ಲ. ನಾನು ಹೋಗ್ತೀನಿ ಒಬ್ಬ ಇವ್ರಿಗೆ ಎಲ್ಲಿ ಕರ್ಕೊಂಡು.
Even don't you
ಅಲ್ಲ, what ever ನಾನು ಹೇಳಿದ್ದು. ಸೊ ಹಾಗಾಗಿ ನಾವು ನಿಮ್ಮ ನಿಮಗೆ ಶಾಕ್ ಆಗುವಷ್ಟು ಥರ ನಾವು ಮಾಡಿದ್ದೀವಿ ಅಂದರೆ ಒಂದು ಸ್ವಲ್ಪ ವೆರಿ ಗುಡ್ ಅಂತ ಅನ್ಕೋಬೇಕು ನಾವೇ ಅಪ್ಪ ಫೀಲ್.
ಆಕ್ಚುಲಿ ಅವ್ರಿಗೆ ಇವತ್ತು ನನ್ನ ಬಗ್ಗೆ ಎಷ್ಟು ಅಂತ ಗೊತ್ತಾಯ್ತು, ಇವ್ರ ಬಗ್ಗೆ ನನ್ಗೆ ಗೊತ್ತಾಯ್ತು.
ಹ್ಞೂ
We are knowing each other better in this show.
very true, very so true.
ನಿಜ.
ವಾವ್,
ಇವಾಗ ಬೇರೆ ಶೋಸ್ ಅಲ್ಲಿ we generally go and say ಈ ಥರ ಆ ಥರ, ಬಟ್ ಈ ಶೋ ಅಲ್ಲಿ we are getting to know each other.
ಹಾಂ ಕರೆಕ್ಟ್. ಹಾಂ
See, ಅವ್ರಿಗೆ ಶರ್ಮದ್ ಗೊತ್ತಿರ್ಲಿಲ್ಲ, ಕುಷ್ಕದ್ ಗೊತ್ತಿರ್ಲಿಲ್ಲ, ಸ್ಟ್ರೀಟ್ ಫುಡ್ದಂತೂ ನಾನು ಮದುವೆ ಆದ್ಮೇಲೆ ಹೋಗೇ ಇಲ್ಲ.
ಗೊತ್ತಿಲ್ಲ
So he doesn't know about it.
Okay, something special
ಎಲ್ಲ ನಮಗೆ ಸ್ಪೆಷಲ್. ನಿಮ್ಗೇನು ಮಾ ನೀರು ದೋಸೆ,
ಬರುತ್ತೆ ಬರುದಿಯಾ? ಖಂಡಿತ ಖಂಡಿತ.
ಮಾ ಫಿಶ್ ಕರಿ
ಅಲ್ಲ, ಒಳಗಡೆ ಇರೋದು ನೋಡಿ ಏನು ಅಂತ. ಏನು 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 ಹಿಂಗೆ ಇಟ್ಕೊಂಡ್ರೆ ಏನರ್ಥ?
Fish Anjal. My God.
ಆಯ್ತು ಅವ್ರಿಗೆ ಸಾಕು, ಇನ್ನೇನು ಬೇಡ ಪ್ರಪಂಚದಲ್ಲಿ.
ಅಯ್ಯೋ, ಇದೇನಿದು ಇನ್ನೂ ಇನ್ನೂ ತುಂಬ ಇದೆ ಲಿಸ್ಟ್ ಮೇ ಬಹುತ್ ಕುಚ್ high.
This is, I think I'm done.
Taste ನೋಡಿ, ಟೇಸ್ಟ್ ನೋಡಿ.
Fish curry.
C, ನಾವು ವೆಜಿಟೇರಿಯನ್ ಏನು ಮಾಡಿದೀವಿ ಹೇಳಿ?
ಗಸಿ
Hmm
ವೆಜಿಟೇಬಲ್ ಕರಿ.
ವೆಜ್ ಗಸಿ.
ವೆಜ್ ಗಸಿ.
ಹ್ಮ್
ನಾನು ಯಾರನ್ನಾರು ನಾಗರ್ಬಾವಿಯವ್ರನ್ನ ಫ್ರೆಂಡ್ ಮಾಡ್ಕೋಬೇಕು ಆ ಲೆಕ್ಕ ಕೇಳ್ತಾವ್ರು ಸೋನಲ್ ನನಗೆ. Because ನಾಗರ್ಬಾವಿಯವ್ರು ಹೇಳಕ್ ಸಾಧ್ಯ ಏನು? ದಿನಾ ನಾಗರ್ಬಾವಿಲಿ ಇರೋರು ಹಿಂಗೆ ನೋಡ್ಕೊಂಡು.
See, Basavesh, after I shifted to his house, ನಾನು ಸ್ಟ್ರೀಟ್ ಫುಡ್ ಎಲ್ಲ ಹೋಗಿಲ್ಲ.
ಹಾಂ
ಹೋಗಿದ್ದೆ ಯಾವಾಗ ಗೊತ್ತಾ? ನಮ್ಮಮ್ಮ ಬಂದಿದ್ರು ಮಂಗಳೂರಿಂದ. ಆವಾಗ
ಅಗೇನ್ ನೀವು ಎಂಡ್.
ಗೊತ್ತಿಲ್ಲ, ಯಜಮಾನ್ರಿಗೆ ಗೊತ್ತೇ ಇಲ್ಲ.
ಅಮ್ಮ ಬಂದಿದ್ರಲ್ಲ, ಆವಾಗ ಮಮ್ಮಿ ಮಮ್ಮಿ ಕರ್ಕೊಂಡೋಗಿ ಅದು ರಾಬೆರಿ ಅಂತ ಏನೋ ಸ್ಟಾರ್ಟ್ ಆಗಿದೆ, ಅದು ಸ್ಟ್ರಾಬೆರೀಸ್ಗೆ ಚಾಕ್ಲೇಟ್ ಅಲ್ಲಿ ಹಾಕಿ ಸ್ಟ್ರೀಟಲ್ಲಿ ಕೊಡ್ತಾರೆ, ಅದು ಹೋಗಿ ತಿಂದು ಬಂದೆ.
ಹ್ಮ್ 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 ಹೊಸದಂತ.
ಚೆನ್ನಾಗಿದೆ ಅಲ್ಲ, ಇವರಿಬ್ರು ನನ್ ಚೋಲ್ ಕುತ್ಕೊಂಡು ಇಬ್ರು ಅವ್ರವ್ರು ಮಾತಾಡ್ಕೊತವ್ರೆ.
ಮತ್ತೆ ಅಲ್ಲಿ ಹಿಂದೆನೆ ಚಿಕನ್ ಮೋಮೋಸ್ ಇರುತ್ತೆ.
ಹಾ,
ಹಾ,
ಸೊ ಅದೆಲ್ಲ ಒಂದು ಲೇನಲ್ಲಿ ಆಲ್ that ಎಲ್ಲ ಟ್ರೈ ಮಾಡಿದ್ದೀನಿ ನಾನು ಸ್ಟ್ರೀಟ್ ಫುಡ್.
ಎಲ್ಲಿದೆ ಅದು?
ನಾನು ತೋ ನಿಂಗೆ ಕರ್ಕೊಂಡು ಹೋಗ್ಲಾ ಬನ್ನಿ.
ಬೇಡ,
ಬೇಡ ಬಿಟ್ಬಿಡೋಣ.
ನಾನು ಸ್ಟ್ರೀಟ್ ಫುಡ್ ಗಿರಾಕಿ ಅಲ್ಲ ನಾನು.
ಹೌದು ಗೊತ್ತು, ಹಾಂ ಚಾನ್ಸೇ ಇಲ್ಲ.
ಹಾಂ, ನಾನು ಟೋಟಲ್ ಆಪೋಸಿಟ್ ನಾನು.
ಕರೆಕ್ಟ್,
ಹ್ಞೂ ಆಮೇಲೆ ನಂಗೆ
I ಎಂಜಾಯ್ ಪಾನಿಪುರಿ ಇದು ಅದು.
ಈ ಚಾಟ್ಸು ಇನ್ ಬಿಟ್ವೀನ್ ಅದೆಲ್ಲ ನಾನಿಲ್ಲ.
ಹೌದೌದು. ಆ್ಯಕ್ಚುಲಿ ಇನ್ನೊಂದು ಹೇಳಿಲ್ಲ, ಅದೇ ನಾಗರ್ಬಾವಿನಲ್ಲಿ ಪ್ರತಿ ತರುಣ್ ನಿಮ್ಗೆ ಹೇಳ್ತೀನಿ ಕೇಳಿ, ನಂಗೆ ಗೊತ್ತಿಲ್ಲ, ಇದು ನಿಮ್ಗೆ ಗೊತ್ತಿಲ್ಲ, ಪ್ರತಿಯೊಂದು ನಾಗರ್ಬಾವಿಲಿರೋ ಚಾಟ್ ಸೆಂಟರ್ನಲ್ಲಿ ಪ್ರತಿಯೊಂದು ದಹಿಪುರಿನ ಕೇಳ್ಬೇಕು ನೀವು ಹೋಗಿ.
ಹೌದಾ?
ಪ್ರತಿಯೊಂದು ದಹಿಪುರಿಗೆ ಹೋಗ್ಬಿಟ್ಟು ಹಿಂಗೆ ದಹಿಪುರಿ ಎತ್ಕೊಂಡು, ದಹಿಪುರಿ ನಿಂಗೆ ಸೋನಲ್ ಗೊತ್ತಾ ಅಂದ್ರೆ ಹಾ ಸೋನಲ್ ಅಂತ.
ಹ್ಞೂ, ದಹಿಪುರಿನೇ ತಿನ್ನೋದು ನಾನು.
ಇಮ್ಯಾಜಿನ್ ಹೆಂಗಿದೆ ಸಿಚುವೇಶನ್ ಅಂತ.
This is scary ಇವಾಗ. ಏನು
This is how ಸೋನಲ್ಗೂ ದಹಿಪುರಿಗಿರೋ ಸಂಬಂಧ.
Oh, I love dahi puri.
ನಾವು ಇದೆಲ್ಲ ಮಾತಾಡಿಲ್ಲ ಟು ಬಿ ಫ್ರಾಂಕ್, ಒಂದು ವರ್ಷ ಒಂದು ವರ್ಷದಲ್ಲಿ.
ಹಾಂ, ನಾನು ಅಲ್ಲಿ ಚಾಟ್ ಕಾರ್ನರ್ಗೆ ಹೋದ್ರೆ ಪೋಲಾರ್ ಬೇರ್ ಇದೆ.
ಹ್ಮ್
ಪೋಲಾರ್ ಬೇರ್ ಪಕ್ಕದಲ್ಲಿ ಅದೊಂದು ಏನದು, there's one juice cool cool joint cool joint cool point ಅಲ್ಲಿ ಹೋಗಿ ಅದು first thing I have is dahi puri.
ಹ್ಮ್ ಹ್ಮ್ hmm Hmm
So ನಾನು ನೋಡಿದ್ರೆ ಅವ್ರು ಕೊಟ್ಬಿಡ್ತಾರೆ, <laughs> ನಾವು ಹೋಗಿ ಆರ್ಡರ್ ಮಾಡ್ಬೇಕಂತಾನೆ ಇಲ್ಲ.
ಫಾರ್ ಎ ಚೇಂಜ್ ಈಗ ದಂಪತಿಗಳಾಗಿರೋದ್ರಿಂದ ಎರಡು ತಟ್ಟೆ ಬೇಡ, ಬೈಟುಗೆ ಹೋಗ್ತಾ ಇದ್ದಾರೆ. ಬೈಟುಗೆ ಇದು ನೀರ್ ದೋಸೆ ಮತ್ತು ಏನದ ಅಂಜಲ್ ಫಿಶ್.
ಹ್ಮ್
ಅಂಜಲ್.
ಅಂಜಲ್ ಫಿಶ್.
ಮೊದಲೇ ಹೇಳಿ ಕೇಳಿ ಮಂಗಳೂರಿನವರು ಬಿಡ್ತಾರಾ? ಓಕೆ, ಆದ್ರೆ ಒಂದು ಸಣ್ಣ ಟ್ವಿಸ್ಟು, ತರುಣ್ ಸೋನಲ್ ತಿನ್ನಿಸ್ತಾರೆ, ಸೋನಲ್ ತರುಣ್ ತಿನ್ನಿಸ್ತಾರೆ. Thank you, ಒಳ್ಳೆ opportunity.
That we do it every day, yeah, at least ಒಂದು ಮೋಸ್ಟ್ ಆಫ್ the time.
ಏ ಹೌದಾ? ಹಾಂ,
ಅಂದರೆ ನಾವು ಒಟ್ಟಿಗೆ ಊಟ ಮಾಡ್ತಿರುವಾಗ ನಾನು ಒಂದು ತುತ್ತು ಕೊಟ್ಟಿರ್ತೀನಿ.
ಏನು ನನ್ನ ಮನೇಲಿ ಆಮೇಲೆ ನನ್ನ ಹೆಂಡತಿ ಯೋಚನೆ ಮಾಡ್ತಿರ್ತಾಳೆ, ಗುರು ಇಲ್ಲಿ ಕುತ್ಕೊಂಡು ಶೋ ಮಾಡ್ತಾವ್ರೆ, ಇಲ್ಲಿ ಯಾವಾಗ ತಿನ್ಸಿದ್ದಾರೆ ಅಂತ. ಎಷ್ಟೊಂದು ಸಲ ಹಂಗೆ ಹೆಂಗ್ ಗೊತ್ತಾ, ಬ್ಯುಸಿ ಶೆಡ್ಯೂಲಲ್ಲಿ ನಾವುಗಳುವೆ ಇಷ್ಟ ಇದ್ರು ಇಲ್ಲದೇ ಇದ್ರು whatever it is, like we move on ಹೋಗ್ತಾ ಇರ್ತೀವಿ, ಇದು ಮಾಡ್ತಿರ್ತೀವಿ.
The curry is amazing.
Is it curry?
ಯಾವುದು?
It's the proper authentic Mangalorean fish curry.
Wow, ಆ ಥರ ಟೇಸ್ಟ್ ಮಾಡಬೇಕು ಅಂದರೆ ಕಿಂಗ್ಸ್ ಕ್ಲಬ್ಗೆ ಬರಬೇಕು ಅನ್ಸೆ, ರೆಸ್ಟೋರೆಂಟ್ಗೆ.
ಹ್ಮ್ ಹ್ಮ್.
Proper ನಮಗೆ ನಮ್ಮ ಮಂಗಳೂರಲ್ಲಿ ಸಿಗುತ್ತಲ್ಲ ಆ ಥರ ಇದೆ.
ಹಾಂ, ನಾನು ಇಲ್ಲಿ ಚೀಫ್ ಶೆಫ್ನ ಭೇಟಿ ಮಾಡಿ ಹೇಳ್ತಿರ್ಬೇಕಾದ್ರೆ ಪ್ರಾಪರ್ ಅಥೆಂಟಿಕೇಟ್ ಮ್ಯಾಂಗ್ಳೂರ್ ಸ್ಪೆಷಲ್ಲಾಗಿ ಅಂದೆ, ಅವರು ಪರ್ಫೆಕ್ಟ್ ಮಾಡ್ತೀವಿ ಅಂದರು. Thank you whole team of Kings Club restaurant, Kings Club.
This is Kings Club. No, this is authentic Mangalorean fish curry. ತುಂಬ ಚೆನ್ನಾಗಿದೆ.